ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಸಬ್ಬಕ್ಕಿ ಪಾಯಸ, ಸಾಬುದಾನಿ ಅಂತ ಕರಿತೀವಿ ನಾವಿಲ್ಲೇ. ಸಬ್ಬಕ್ಕಿ ಪಾಯಸನಾರ ಮಾಡ್ಕೊರಿ, ಇಲ್ಲ ಗಂಜಿನಾರ ಮಾಡ್ಕೊರಿ, ಯಾವ ರೀತಿ ಮಾಡ್ಕೊಂಡ್ರು ಅಷ್ಟು ಟೇಸ್ಟಿಯಾಗಿ ರುಚಿಯಾಗಿ ಇರುತ್ತೆ. ಇದಕ್ಕೆ ಜ್ವರ ಬಂದಾಗ ಜ್ವರ ಎಲ್ಲ ಮಾಯ ಆಗುತ್ತೆ ನೋಡಿರಿ. ಅನ್ನಕ್ಕಿಂತ ಮೃದು ಇರುತ್ತಿದು. ನಾನು ನನ್ನ ಮಗಳಿಗೆ ಇದನ್ನೇ ಕೊಡ್ತಾ ಬಂದಿದ್ದೀನಿ. unni ಜ್ವರ ಬಂದಿದ್ದಾವೆ ನನ್ನ ಮಗಳಿಗೆ. ರಾತ್ರಿನೆಲ್ಲ ನೆನೆ ಹಾಕಿದ್ದೀನಿ. ಇದನ್ನು ಕುದಿಸಿದರೆ ಮತ್ತೆ ಕೈಗೆ ಸಿಗಲ್ಲ, ಅಷ್ಟು ಚೆನ್ನಾಗಿ ಭಾಳ ಮೃದುವಾಗಿ ಅನ್ನಕ್ಕಿಂತ ಮೆತ್ತಗಿರುತ್ತೆ. ಇದನ್ನು ಗಂಜಿ ಟೈಪ್ ಮಾಡಿನೂ ಕೊಡ್ಬೋದು, ಪಾಯಸನೂ ಮಾಡ್ಬೋದು, ಸಂಡಿಗೆನೂ ಮಾಡ್ಬೋದು. ಸಬ್ಬಕ್ಕಿಯಿಂದ ಯಾವ ರೀತಿ ಮಾಡಿದ್ರೂ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನಾವು ಮಾಡೋಣಂತ ಬರ್ರಿ. ಸಬ್ಬಕ್ಕಿ ಇದು ಪಾಯಸ ಮಾಡ್ಕೊಡ್ತೀನಿ. ನಿನ್ನೆ ಗಂಜಿ ಟೈಪು ಉಪ್ಪು ಹಾಕಿ ಗಂಜಿ ಮಾಡಿದ್ದೆ. ಇವಾಗ ನಿಮ್ಗೆ ಪಾಯಸ ಮಾಡೋ ರೀತಿ ಯಾವ ರೀತಿ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಈ ರೀತಿ ಕೊಡ್ಬೋದು ನೋಡಿರಿ. ಮಾಡಿ ನೀವು ಸಬ್ಬಕ್ಕಿನ ಯಾ ಏನು ಕೊಡಬೇಕು, ಜ್ವರ ಬಂದಾಗ ಬರೀ ಅನ್ನನೇ ಮಾಡಿಕೊಡ್ಬೇಕಾ, ಬರೀ ಇಡ್ಲಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಸಬ್ಬಕ್ಕಿ ಪಾಯಸ ಕೊಟ್ರು ಏನು ತೊಂದರೆ ಇಲ್ಲ. ವಾಂತಿ ಆಗ್ತಾಯಿತ್ತು, unni ಜ್ವರ ಅಂದರೆ ಹೊತ್ತಪ್ಪಿಸಿ ಆರು ದಿನ ಆಗಿತ್ತು ನನ್ನ ಮಗಳಿಗೆ ಬರ್ತಾಯಿದ್ದು, ಇದನ್ನು ಕೊಡ್ತಾಯಿದ್ದೆ. ಹಾಗಾಗಿ ವಾಂತಿನೂ ಆಗಲಿಲ್ಲ, ಜ್ವರನೂ ಕಂಟ್ರೋಲಿಗೆ ಬರ್ತಾಯಿತ್ತು ನೋಡಿರಿ. ಐದು ಆರು ದಿನವೂ ಜ್ವರ ಕಾಯ್ತಾ ಇತ್ತಪ್ಪ ಅಂದರೆ ಏನು ಮಾಡಿಕೊಡ್ಬೇಕಂತಂದರೆ ಈ ಸಬ್ಬಕ್ಕಿ ಪಾಯಸನ ಮಾಡಿ ಕೊಡ್ರಿ. ಈಗ ಮಾಡೋಣಂತ ಬರ್ರಿ. ಏನೇನೆಲ್ಲ ಹಾಕಬೇಕಿದ್ದು ಸಬ್ಬಕ್ಕಿ ಪಾಯಸಕ್ಕಂತಂದು ಹೇಳ್ತೀನಿ ನಾನು ನಿಮಗೆ. ಗ್ಯಾಸ್ ಹಚ್ಕೊಳ್ಳೋಣಂತ. ಸಣ್ಣಗೆ ಉರಿ ಇಟ್ಟು ಡಬ್ರಿ ಇಟ್ಕೊಳ್ಳೋಣಂತ. ಈಗ ಸ್ವಲ್ಪನ ಸಬ್ಬಕ್ಕಿ ತೊಗೊತೆ ನಾನು, ಅಂದ್ರೆ ಸ್ವಲ್ಪ ಸ್ವಲ್ಪ ಮಾಡಿಕೊಡ್ಬೇಕಲ್ರಿ ಅವ್ರಿಗೆ, ಹೀಗಾಗಿ ಸ್ವಲ್ಪನ ಇದ್ರದ್ದು ಉಪ್ಪಿಟ್ಟು ಕೂಡ ಮಾಡ್ತಾರೆ, ಉಪ್ಪಿಟ್ಟನ್ನು ಮಾಡೋಣಂತ. ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಕುದಿಯಾಕ ಇಡ್ಬೇಕು ನೋಡಿರಿ. ಸ್ವಲ್ಪ ಹಾಲು, ಬೆಲ್ಲ, ಅನ್ನ ಹಾಲು ಕೂಡ ಅಂತಾರೆ. ಅನ್ನ ಹಾಲು ಕೊಡ್ಬೋದು, ಇದನ್ನು ಕೊಡ್ಬೋದು, ಪಾಯಸನೂ ಕೊಡ್ಬೋದು. ಸಬ್ಬಕ್ಕಿ ಹಾಕಿ ಭಾಳ ಮೃದು ಅಂದರೆ ಮೃದು, ಅಷ್ಟು ಆರೋಗ್ಯಕ್ಕೆ ಹೆಲ್ದಿ ನೋಡಿರಿ. ಸ್ವಲ್ಪನ ಬೆಲ್ಲ ಹಾಕ್ತೀನಿ. ಈಗಿನ ಹುಡುಗರು ಸ್ವೀಟ್ ತಿನ್ನೋಂಗಿಲ್ಲ. ಸ್ವಲ್ಪ ನಿಮಗೇನಾದರೂ ಉಪ್ಪು ಬೇಕಾದರೆ ಉಪ್ಪಿ ಉಪ್ಪಿಟ್ಟು ಮಾಡಿಕೊಂಡು ಸ್ವಲ್ಪ ಒಂದೇ ಚಿಟಿಕೆ ಖಾರ ಇಲ್ದೇ ಹಾಕಿ ನೀವು ಇದನ್ನು ಬೆಲ್ಲನ ಕರಗಿಸ್ಬಿಡೋಣ. ನಮ್ಮ ಮನೆಯಲ್ಲಿ ಜಾಸ್ತಿ ಸ್ವೀಟ್ ತಿನ್ನೋದ್ರಿಂದ ಜಾಸ್ತಿನೇ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋರಿ. ಸಬ್ಬಕ್ಕಿ ಪಾಯಸಕ್ಕೆ ಏಲಕ್ಕಿ ಪುಡಿ ಲಾಸ್ಟಿಗೆ ಹಾಕ್ಕೋಬೇಕಂತೀರಿ. ಇದ್ರೊಳಗೆ ಕುದ್ದು ಬಿಡಲಿ ಏಲಕ್ಕಿ ಪುಡಿ. ಏಲಕ್ಕಿ ಪುಡಿನೂ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕುದಿಬೇಕು ನೋಡಿರಿ ಸಬ್ಬಕ್ಕಿ ಪಾಯಸ. ಸ್ವಲ್ಪ ಕುದೀತಪ್ಪ ಅಂದ್ರೆ ಇದು ಅಗಳು ಕೈಯಾಗ ಸಿಗಂಗಿಲ್ಲ, ಇವೆಲ್ಲ ಆ ಥರ ಆಗಿ ಹೋಗ್ಬಿಡ್ತೈತಿ. ಸ್ವಲ್ಪ ಕುದಿಯಾಕ ಬಿಡೋಣಂತ್ರಿ. ಕುದಿಯಾಕ ಬಿಟ್ಟಿಂದ ಸ್ವಲ್ಪ ಲಾಸ್ಟಿಗೆ ಹಾಲನ್ನು ಹಾಕ್ಕೋಬೇಕಾಗತ್ತೆ.
ನೋಡಿರಿ ಯಾವ ರೀತಿ ಕುದಿಯಾಕತ್ತೈತಿ. ಸ್ವಲ್ಪ ನಮ್ದು ಗಾಳಿ ಜಾಸ್ತಿ ಬರ್ತೈತಿ ಇಲ್ಲಿ, ಗಾಳಿ ನಮ್ಮದು ಹೊರ ಬಿಸಿಲು ಮನೆ ಆಗಿರೋದ್ರಿಂದ ಸ್ವಲ್ಪ ಗಾಳಿ ಜಾಸ್ತಿ, ಗ್ಯಾಸ್ ಪಕ್ಕ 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 ಅನ್ನತೈತಿ. ಈಗ ಪಾಯಸ ರೆಡಿ ನೋಡಿರಿ. ಒಂದು ಹತ್ತು ನಿಮಿಷ ಕುದಿಸ್ಬೇಕು ಇದನ್ನು. ನೆನೆ ಹಾಕಿವಂದ್ರೂ ಹತ್ತು ನಿಮಿಷ ಕುದಿಸ್ಬೇಕಾಗತ್ತೆ. ಕೆಳಗೆ ಎಳ್ದಿಂದ ಸ್ವಲ್ಪ ನೋಡಿರಿ ಯಾವ ರೀತಿ ಕುದಿಯಾಕತ್ತೈತಿ. ಈ ಥರ ಕುದ್ದಿಂದ ಹ್ಞೂ ಈ ಥರ ಕುದಿಂದ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ನೋಡಿರಿ, ಪಾಯಸ ರೆಡಿ ಆಯ್ತು. ಬಿಸಿ ಹಾಲಾದ್ರೆ ಹಾಕಿ, ತಣ್ಣಗಿರೋ ಹಾಲಾದ್ರೆ ಹಾಕ್ರಿ. ನಾನು ಒಂದು ಸ್ವಲ್ಪ ಕಾದಿರೋ ಹಾಲು ಹಾಕ್ತೀನಿ ನೋಡಿರಿ. ಬೆಲ್ಲಕ್ಕೆ ಏನಾರ ಒಡಿತೈತಿ ಹಾಲು ಹಂಗೆ ಹಿಂಗೆ ಅಂತ ಏನು ತಿಳ್ಕೊಂಡ್ರು ನೋಡಿ, ಸುಡಿ ಸುಡು ಇದು ಬೆಲ್ಲದ್ರಾಗನ ಹಾಕೀನಿ. ಈಗೇನ ಅಂತ ಪರಿ ಬೆಲ್ಲ ಇದು ಹುಳಿ ಬರಂಗಿಲ್ಲ, ಚಲೋ ಬರ್ತೈತಿ, ಸಕ್ಕರೆ ಟೈಪ ಬರ್ತೈತಿ. ಹೀಗಾಗಿ ನೋಡಿರಿ, ಸಬ್ಬಕ್ಕಿ ಪಾಯಸ ರೆಡಿ.